ಹಿಂದೆ ನಮ್ಮಲ್ಲಿ ಒಬ್ಬ ಸರ್ವಮಂಗಳ ಎತ್ತಿಕೊಂಡಿದ್ಲು. ಸರ್ವಮಂಗಳೆ ಎತ್ತಿಕೊಂಡು ಹೆಣ್ಣು ಮಗಳು. ಬಹುಶಃ ನೀವು ಅದನ್ನ ಕೇಳಿದ್ರೆ ಆಶ್ಚರ್ಯ ಪಡ್ತೀರಿ ನೀವು. ತನ್ನ ಮನೆ ಬಾಗಿಲ ಮೇಲಂದ ಬೋರ್ಡ್ ಹಾಕಿದ್ಲತ್ತೆ. ಏನಂತ ಬೋರ್ಡ್ ಹಾಕ್ಯಾಳ? ಗಂಡನ ಹೊರತು ಅನ್ಯರಿಗೆ ಶರಣನಲ್ಲಾರೆ ಎತ್ತಿಕೊಂಡನುವಂತ ಬೋರ್ಡ್ ಹಾಕಿದ್ಲು. ಅರ್ಥ ಆಯ್ತೇನ್ರಿ ನಿಮಗ? ಅವಳು ಎಷ್ಟು ಗಂಡನ ಮೇಲೆ ಅಂದ್ರೆ ಎಷ್ಟು ಪ್ರೀತಿ ಇಟ್ಟಿರ್ಬೇಕು, ಎಷ್ಟು ಭಕ್ತಿ ಇಟ್ಟಿರ್ಬೇಕು. ಅವಳು ಸರ್ವಮಂಗಳ ಎತ್ತಿಕೊಂಡನುವಂತ ಹೆಣ್ಣು ಮಗಳು ತನ್ನ ಮನೆ ಬಾಗಿಲ ಮೇಲೆ ಬೋರ್ಡ್ ಹಾಕ್ಯಾಳೆ, ಗಂಡನ ಹೊರತು ಅನ್ಯರಿಗೆ ಶರಣನಲ್ಲಾರೆ ಎತ್ತುಕೊಂಡನು. ಅಂದ್ರೆ ಗಂಡನ ಬಿಟ್ಟು ನಾ ಯಾರಿಗೂ ಕೂಡ ನಮಸ್ಕಾರ ಮಾಡಂಗಿಲ್ಲ. ಯಾಕೆ ನಮಸ್ಕಾರ ಮಾಡಂಗಿಲ್ಲ? ನನ್ನ ಪಾಲಿಗೆ ಅಂದ್ರೆ ನನ್ನ ಗಂಡನೇ ನನಗೆಂದ ದೇವರು, ನನ್ನ ಪಾಲಿಗೆ ಅಂದ್ರೆ ನನ್ನ ಗಂಡನೇ ನನಗೆಂದ ಸರ್ವಸ್ವ, ನನಗೆ ಇಟ್ಟೆಲ್ಲವನ್ನು ಕೂಡ ಕೊಟ್ಟಿರ್ತಕ್ಕ ನನ್ನ ಗಂಡ ಹತ್ತುಕೊಂಡಂದಾಗ ಅದಕ್ಕೆ ನನ್ನ ಗಂಡನ ಬಿಟ್ಟರೆ ಮತ್ತೆ ಯಾರಿಗೆ ನಮಸ್ಕಾರ ಮಾಡಂಗಿಲ್ಲ ಹತ್ತುಕೊಂಡು ತನ್ನ ಮನೆ ಬಾಗಿಲ ಮೇಲಿಂದ ಬೋರ್ಡ್ ಹಾಕೊಂಡಿದ್ದ. ಯಾವಾಗಿಂದ ಬೋರ್ಡ್ ಹಾಕೊಂಡಿರ್ತಕ್ಕಂಥ ಸರ್ವಮಂಗಳೇ ಒಂದು ದಿವಸದಿಂದ ಏನಾಗ್ಯದ ತಗೊಂಡು ಕೇಳಿದ್ರೆ, ನಾರದರು ಲೋಕ ಸಂಚಾರ ಮಾಡ್ತಾ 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 ಎಲ್ಲಿಗೆ ಬಂದಾರ ತಗೊಂಡು ಕೇಳಿದ್ರ ಸರ್ವಮಂಗಳೆ ಮನೆ ಎದುರಿಗೆ ಬಂದಿದ್ರು. ಯಾವಾಗಿಂದ ಸರ್ವಮಂಗಳೆ ಮನೆ ಎದುರಿಗೆ ಬಂದ್ರು, ಅವಾಗಂದ ಇನ್ನೇನು ಒಳಗೆ ಹೋಗ್ಬೇಕನ್ನೋದಕ್ಕೆ ಭಿಕ್ಷಾಂದಿ ಅಂದ. ಅವಾಗ ನೋಡ್ತಾಳ ಸರ್ವಮಂಗಳೆ, ಓಹೋ ನಾರದ ಮುನಿಗಳು ಬಂದಾರಲ್ಲ, ಬರ್ರಿಪ್ಪ ಬರ್ರಿ ಒಳಗೆ ಬರ್ರಿ ಎತ್ತುಕೊಳೋದಕ್ಕೆ ಕರೆದು. ಇನ್ನೇನು ಒಳಗೆ ಹೋಗ್ಬೇಕಂತ ಅನ್ನೋದ್ರೊಳಗೆ ಬಾಗಿಲ ಮೇಲೆ ಹಾಕಿರ್ತಕ್ಕಂಥ ಬೋರ್ಡ್ ಓದ್ದ, ಗಂಡನ ಹೊರತು ಅನ್ಯರಿಗೆ ಶರಣನಲ್ಲಾರೆ ಎತ್ತುಕೊಂಡು ಬೋರ್ಡ್ ಓದ್ಬಿಟ್ಟ. ಯಾವಾಗಿಂದ ಸರ್ವಮಂಗಳೇ ನಿನ್ನ ಮನೆಗೆ ನಾ ಹಂಗೆ ಬರಂಗಿಲ್ಲ ಅಂದ. ಮತ್ತೆ ಹೆಂಗೆ ಬರ್ತೀರಿ ಅಂದು. ನೀ ನಮಸ್ಕಾರ ಮಾಡ್ತೀನಿ ಅಂದ್ರೆ ಮಾತ್ರ ಬರ್ತೀನಿ, ಇಲ್ಲ ನಿನ್ನ ಮನೆಗೆ ಬರಂಗಿಲ್ಲ ಅಂದ. ಅವಾಗ ಅಂದ್ಲು, ನಿನ್ನ ಬಾತ್ ಕರೆದಾರ ಯಾರು ಒಂದ, ನಿನಗೆ ಬಾತ್ ಕರೆದಿನ ಏನೋ ಮನೆ ಮುಂದೆ ಬಂದಿದೆ ಅಂತ ಬಂದ ಅತಿಥಿಗಳಿಗೆ ಅಂದ್ರೆ ಸ್ವಾಗತ ಮಾಡ್ಬೇಕಂತ ತಿಳ್ಕೊಂಡು ನಾನು ನಿನ್ನ ಒಳಗೆ ಬಾತ್ ತಗೊಂಡು ಕರಿಲಿಕತ್ತೀನಿ, ಆದ್ರೆ ನಮಸ್ಕಾರ ಮಾತ್ರ ನಿನಗೆ ಮಾಡಂಗಿಲ್ಲ ಅಂದ. ನೋಡು ಸರ್ವಮಂಗಳನ್ನ ನಾನು ಯಾರ ತಿಳ್ಕೊಂಡಿದ್ದೀನಿ ನೀನು? ನಾನು ದೇವಋಷಿ ನಾರದದಿ, ನಾನು ನನಗೆ ಸಕಲ ದೇವಾನು ದೇವತೆಗಳು ಅನಿಸ್ತಾರೆ, ಅಂಥದ್ರ ಒಳಗಂದ ನೀ ನನಗೆ ನಮಸ್ಕಾರ ಮಾಡಂಗಿಲ್ಲ ತಗೊಂಡಂತೀಯಲ್ಲ, ನೀ ನಮಸ್ಕಾರ ಮಾಡಲೇಬೇಕು. ಅವಾಗ ಏನ್ರಿ ಸರ್ವಮಂಗಳ ಅಂತಾಳ, ಆ ನಮಸ್ಕಾರ ಬಿಟ್ಟು ನೀ ಬೇಕಾದ ಕೇಳಿ ಕೊಡ್ತೀನಿ, ಆದ್ರೆ ನಮಸ್ಕಾರ ಮಾತ್ರ ನೀನು ಮಾಡಂಗಿಲ್ಲ. ಏನ್ರಿ ನಮಸ್ಕಾರ ಮಾತ್ರ ನಿನಗೆ ಮಾಡಂಗಿಲ್ಲ. ಅವಾಗ ಅವ ನಾರದಂತಾನೆ, ನೋಡು ನಾನು ದೇವಋಷಿ ನಾರದಿದ್ದೀನಿ, ಮಾಡು ಸರ್ವಮಂಗಳೇ, ನನಗೆ ನಮಸ್ಕಾರ ಮಾಡು. ನಾರದ್ರೆ ನಮಸ್ಕಾರ ಬಿಟ್ಟು ನಿಮಗೆ ಹೇಳಕತ್ತೀನಲ್ಲ, ಬೇಕಾದ ಕೇಳ್ರೆ ಕೊಡ್ತೀನಿ, ಆದ್ರೆ ನಮಸ್ಕಾರ ಮಾತ್ರ ನಿಮಗೆ ಮಾಡಂಗಿಲ್ಲ ತಿಳ್ಕೊಂಡಂದಾಗ, ಹಂಗಿದ್ರೆ ನಾ ತಿರುಗಿ ಹೋಗ್ತೀನಿ ತಿಳ್ಕೊಂಡಂದ. ಹೋಗತ್ತಿಕೊಂಡಂದು ಅಪಮಾನ ಆಗಿಬಿಡ್ತು. ನಾರದ್ರು ಬಂದ್ರು. ಏನ್ರಿ ನಾರದ್ರು ಬಂದ್ರು, ಎಲ್ಲಿಗೆ? ಕೈಲಾಸಕ್ಕೆ ಬಂದ್ರು. ಶಿವ ಕುಂತಿದ್ದ, ಎಲ್ಲ ದೇವತೆಗಳು ಕುಂತಿದ್ರು. ಕಣ್ಣೀರ್ ಹಾಕೋತಿಂದ ಬಂದ, ಪರಮಾತ್ಮ ನನಗಿಂದ ಬಹಳ ಅಪಮಾನ ಆಗಿಬಿಡ್ತು, ನನಗಿಂದ ಬಹಳ ಅಪಮಾನ ಆಗಿಬಿಟ್ಟದೆ. ಯಾಕೆ ಅಪಮಾನ ಆಯ್ತು? ಇಲ್ಲ, ಒಬ್ಬ ಸಾಮಾನ್ಯವಾಗಿರ್ತಕ್ಕಂಥ ಹೆಣ್ಣುಮಗಳು ತನ್ನ ಮನೆ ಬಾಗಿಲ ಮೇಲಿಂದ ಬೋರ್ಡ್ ಹಾಕೊಂಡಾಳೆ, ಗಂಡನ ಹೊರತು ಅನ್ಯರಿಗೆ ಶರಣನಲ್ಲಾರೆ ತಗೊಂಡು ಬೋರ್ಡ್ ಹಾಕೊಂಡಾಳೆ. ನಾ ಹೋದ್ರೆ ನನಗೆ ನಮಸ್ಕಾರ ಮಾಡಲಿಲ್ಲ ಪರಮಾತ್ಮ, ನನಗೆ ನಮಸ್ಕಾರ ಮಾಡ್ಲಾರ್ದಕ್ಕ ನಾನು ತಿರುಗಿ ಅವಳ ಮನೆಯಿಂದ ಬಾಗಲದಿಂದ ಹೊರಗೆ ಬಂದೀನಿ, ನನಗೆ ಅಪಮಾನ ಆಗಿಬಿಟ್ಟದ, ಅದಕ್ಕೆ ನೀ ಅಂದ ನಮಸ್ಕಾರ ಮಾಡಿಸ್ಕೋಬೇಕು. ಪರಮಾತ್ಮ ಅಂದ, ಏನ್ರಿ ಪರಮಾತ್ಮ ಅಂದ, ಇದು ಬಹುಶಃ ಅಪಮಾನ ಆಗ್ಯದ ಇವ್ನ ನಾರದಾಗ, ಅದಕ್ಕೆ ಹೇಳಕತ್ತ ನೀವ. ಯಾಕಂದ್ರೆ ಮಂದಿಗಳಸವ ಇವ. ಏನ್ರಿ ನಾರದ ಮಂದಿಗಳಸವ, ಏನ ತಾನೇ ಹೇಳ್ಕೋತ ಬಂದಾನಂತಂದಾಗ ಅಪಮಾನ ಆಗ್ಯದ. ಅದಕ್ಕೆ ಅದನ್ನ ಏನ್ ಚಿಂತೆ ಮಾಡಬೇಡ ಪರಮಾತ್ಮ ಯಾವ ನಾರದ, ನಾ ಹೋಗಿ ಅದ ಆಕಿನ ಕಡೆ ನಾನು ನಮಸ್ಕಾರ ಮಾಡಿಸ್ಕೊಂಡ್ ಬರ್ತೀನಿ. ಆಯ್ತು ತಿಳ್ಕೊಂಡಂದು ಯಾವಾಗ ಪರಮಾತ್ಮನ ಕಾವಿ ಬಟ್ಟಿ ತೊಟ್ಟ ಕಾಲ ಕಡಾವಿಗೆ ಕೈಯ ಯೋಗದಂಡ ಒಂದು ಕೈಯ ಕಮಂಡ್ಲಿ ಹಿಡ್ಕೊಂಡು ಜಟಾಧಾರಿಯಾಗಿರ್ತಕ್ಕಂಥ ಪರಮಾತ್ಮ ಬಂದು ಸರ್ವಮಂಗಳ ಮನೆ ಎದುರಿಗೆ ಬಂದು ಎತ್ಕೊಂಡು ಭಿಕ್ಷಾಂದೇಹಿ ಎತ್ತುಕೊಂಡಂದ. ಯಾವಾಗಿಂದ ಭಿಕ್ಷಾಂದ ಎತ್ತುಕೊಂಡಂದ ಅವಾಗಿಂದ ಸರ್ವಮಂಗಳ ಹೊರಗೆ ಬಂದು ನೋಡ್ತಾಳ, ಅಲೆ ಪರಮಾತ್ಮ ಏನ್ರಿ ಇದು ನಾರದನ ಮಾತು ಕೇಳಿ ಬಂದದಲ್ಲ, ಇದು ಚಾಡಿ ಮಾತು ಕೇಳಿ ಏನ್ರಿ. ಮತ್ತು ಅವನು ಕಿವಿ ಹರಕ, ಪರಮಾತ್ಮಂದು ಕಿವಿ ಭಾಳ ಹರಕ ಏನ್ರಿ. ಮೈ ಮ್ಯಾಗಿನ ಹಂಗೆ ಹರಿದಿದ್ದಿರ್ಲಕ್ಕ ಪರವಾಗಿಲ್ಲ, ಕಿವಿ ಹರಕಿರಬಾರ್ದು ಏನ್ರಿ. ಯಾಕಂದ್ರೆ ಅದ ಕಿವಿ ಹರಕ್ ಎತ್ತು ತಿಳ್ಕೊಂಡಂದ್ರೆ ಅದು ಏನು ಮಾಡ್ಲಕ್ಕ ಹಸ್ತದ ಏನ್ರಿ. ಯಾರ್ದೋ ಮಾತು ಕೇಳ್ತದ, ಏನೋ ಮಾಡ್ಲಕ್ಕ ಹಸ್ತದ. ಹೇಳಿನಿಲ್ಲ ಮೊನ್ನೆ ನಿಮ್ಗೆ, ಈ ಮಂದಿ ಭಾಳ ಚಾಡಿ ಹೇಳೋರು. ನಿಮ್ಮ ಕಡೆ ಸಿಟಿಯಾಗಿ ಇರ್ಲಿಕ್ಕಿಲ್ಲ, ನಮ್ಮ ಕಡೆ ಹಳ್ಳಿಗಳದ ಭಾಳ ಏನ್ರಿ. ಒಬ್ಬಾಕಿ ಬಸವೇಶ್ವರ ಚೌಕಿನ ಮನಿ ಇತ್ತತ್ತ, ನಸ್ಕಿಗೆ ತಂಡ್ಯಾಗ ಬಂದಾಳ ಇಲ್ಲಿ ಲಕ್ಷ್ಮೀ ಗುಡಿ ಬಲ್ಲಿ ಚಾಡಿ ಹೇಳಕ. ಅಟ್ಟು ಗದ್ದು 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 ನಡ್ಕೋತ ಬಂದ, ಚಾಡಿ ಹೇಳಕ್ ಬಂದ ಅವನು ಅಟ್ಟು ಅರ್ಜೆಂಟ್ ಅದಕ್ಕೆ ಏನ್ರಿ. ನಸ್ಕಿಗ್ರಿ ಪಾಪಿಗೆ ಮುಂಜಾನೆ ತನ್ನ ಮನೆ ಅಂಗಳ ಕಸ ತಾ ಹೊಡ್ಲಕತ್ತಾಳ, ಅಟ್ಟ ನಸ್ಕಿಗೆ ಅದ ತಂಡ್ಯಾಗ ನಡ್ಕೋತ ಬಂದಾಳ, ಬಂದಿಕ್ಕಿ ಕಸ ಹೊಡ್ಲಕತ್ತಾಳ. ಎಷ್ಟು ಚಂದ ಹೇಳ್ತಾಳ ನೋಡ್ರಿ, ನಂಬಂಗೆಂದ ಹೇಳ್ತಾಳ. ಕಲ್ಪನೆ ಇರ್ಲಿ ನಿಮಗ, ಎಷ್ಟು ಚಂದ. ಚಿಂತಾಕ ಕಟ್ಕೊಂಡು ಚಿಪಾಟಿ ಬಳಿ ಬಾಕಿ ಚಿಂತಿಲೇನೆ ನಿನಗೆ ಒಂದೀಟ, ಚಿಂತಿಲೇನೆ ನಿನಗೆ ಒಂದೀಟ, ನಿನ್ನ ರಾಯಿ ಅಲ್ಲೊಬ್ಬಳ ನೋಡಿ ನಗುತ್ತಿದ್ದ. ಏತ ನಿಮಗೆ ತಿಳಂಗೆ ಹೇಳ್ಬೇಕ, ನಿಮ್ಗೆ ಅಣ್ಣ ನೋಡ ಅಂತ ಹೇಳಲ್ಲ ಇಟ್ಟೆ ಮತ್ತೇನು ಅಲ್ಲಿ ವಚನ ಅವ ಜಾನಪದ ಹಾಡು ಬರ್ದಾನ. ನಿಮಗೆ ತಿಳಂಗೆ ಹೇಳ್ಬೇಕ, ನಾ ಆಯ್ತು ನನ್ನ ಗಂಡ ನನಗೆ ನಗಲಾಕತ್ತ. ಈಗ ಅಪ್ಪಿ ತಪ್ಪಿ ನಿಮಗೆ ಯಾರು ಹೇಳಿದ್ರೆ ತಿಳ್ಕೊ, ನಿಮ್ಗೆ ಯಾರು ಹೇಳಿದ್ರ ಆಯ್ತು ಅಲ್ಲೇ ಚಲೋನೆ ನನಗೆ ಗೊತ್ತಿತ್ತಕ್ಕ, ಇತ್ತಿತ್ಲಾಗ ನಾ ಮಾಡಿದ ರೊಟ್ಟಿ ಸೇರಲ್ದು ಪಲ್ಯ ಸೇರಲ್ದು, ನಾನು ನೋಡೋಣ ಗುರ್ರ ಅಂತಾನೆ. ಸುಮ್ಮನೆ ಪಾಪ ಗಂಡ್ಮಕ್ಳು ಏನು ಇರಲ್ಲ, ಏನು ಇರಂಗಿಲ್ಲ ಪಾಪ, ಅವು ಎಂಥ ಚಲೋ ಇರ್ತಾವ. ಇವ ಅದು ಅಲ್ಲೇ ಚಲೋನೆ ಅಳ್ಳಾಕ, ನನಗೆ ಗೊತ್ತಿತ್ತಕ್ಕ, ನೀ ಹೇಳೋದ್ ಬಳಕ ಮತ್ತೆ ಕನ್ಫರ್ಮ್ ಆಯ್ತು ನನಗೆ. ಏನು ಕನ್ಫರ್ಮು ಏನು ಸುದ್ದಿ, ಅದು ಗಂಡ ಹೊರಗೆ ಹೋಗಿತ್ತು, ಹೊರಗಿಂದ ಮನೆಗೆ ಬರೋದ್ರಾಗ ಈಕಿ ಕೌದಿ ಹೊತ್ಕೊಂಡು ಮಕ್ಕಳು ಏನ್ರಿ ಮಕ್ಕೊಂಡಂದ. ಅವ ಗಂಡ ಕೇಳ್ತಾನೆ, ಯಾಕ ಏನಾಗ್ಯದ ಇನ್ನಾಗ ಹೋಗೋತ್ನೆ ಕಸ ಹೊಡ್ಲಕತ್ತಿದ್ದೆ, ನಮಗ ಹೋಗೋದು ಬಂದದ ಹೋಗೋದು ಹತ್ ನೋಡು ಮನ್ಯಾಗ ಹತ್ತಿದ ಬೆಂಕಿ ಆರಲೆ.
ಏನ್ರಿ ನಮಗ ಹೋಗೋದು ಬಂದದು ಹೋಗೋದು ಅಲ್ಲ, ಇನ್ನಾಗೆ ಚಲೋ ಐತಿ ಕಸ ಹೊಡ್ಲಕತ್ತಿದ್ದಿ. ಮತ್ತೆ ಏನ್ ಜ್ವರ ಗಿರ ಬಂದವನು ಡಾಕ್ಟರ್ ಬಲ್ಲಿ ಹೋಗಿ, ನಮ್ಮ ಡಾಕ್ಟರ್ಗೆಲ್ಲ ನಮ್ಮ ಸುಡುಗಾಡಕ್ ಹೋಗೋದು ಬಂದದ. ಅವ ಅಂತ ನಾನು ಏನಾರ ಯಾಕೆ ನಿನಗ ನನಗೆಲ್ಲ ಗೊತ್ತಾಗ್ಯದ ನಿಂದು, ಹಂಗೆ ಎಲ್ಲ ಗೊತ್ತಾಗ್ಯದ ನಿಂದು. ಏನು ಗೊತ್ತಾಗ್ಯದ ಹೇಳಾರ ಹೇಳು, ನನಗೆಲ್ಲ ಗೊತ್ತಾಗ್ಯದ ನಿಂದು. ಹಿಂಗೆ ಹೆಡಕನಾಗ ಕುದ್ಗ ಕೈ ಹಾಕಿ ಎಬ್ಬಿಸ್ ಕುಂದ್ರಸ್ತಾ, ಏನಾಗ್ಯದ ನಿನಗೆ, ಯಾಕೆ ಏನಾಗ್ಯದ ನಿಂದು ಎಲ್ಲ ಗೊತ್ತಾಗ್ಯದ. ಏನು ಗೊತ್ತಾಗ್ಯದ ಮತ್ತೆ ನನ್ನ ಬಾಯಲ್ಲಿ ಇಟ್ಟು ಕೇಳಬೇಕತ್ತ ಎನ್ನಿ, ನಿಂದೆಲ್ಲ ಗೊತ್ತಾಗ್ಯದ. ಹಂಗೆ ಚಲೋನೆ ಯಾವಾಗಿಂದ ಏನ್ರಿ ನಿಂದೆಲ್ಲ ಗೊತ್ತಾಗ್ಯದ, ಎಲ್ಲ ಗೊತ್ತಾಗ್ಯದ, ಏನಾರ ಗೊತ್ತಾಗ್ಯದ? ನಾ ಯಾಕೆ ಕೇಳಿ ನಿಂದೆಲ್ಲ ನನ್ನ ಬಾಯಲ್ಲಿ ಇಟ್ಟು ಕೇಳಬೇಕತ್ತ ಎನ್ನಿ, ನಿನಗೆ ಏನಾರ ಗೊತ್ತಾಗ್ಯದ ಕೊಡ್ತಾನ ಒಂದು ಕೋಪ ಹೊಡಿನಿ, ಆಕಿನ ಮೇಲೆ ಕಟ್ಟಿ ಹೊಡ್ಲಕತ್ತಿದ್ ಹೊಡಿನಿ, ಆಕಿನ ಮೇಲೆ ಕಟ್ಟಿ ಹೊಡ್ಲಕತ್ತಿದ್ನಿ ಹೊಡಿ. ಹಂಗೆ ಎರಡು ಹರಕ ಸೀರೆ ಚೀಲದಾಗ ಇಟ್ಕೊಳ್ಳೋಣ, ಅದೊಂದು ಆಧಾರ್ ಕಾರ್ಡ್ ತೊಗೊಳೋಣ ರೈಟೇ, ಅದೊಂದು ಚಲೋ ತಂದದ ಸರ್ಕಾರ. ಭಾರಿ ಕೆಲಸ ಮಾಡ್ಯದ ಆಧಾರ್ ಕಾರ್ಡ್ ಕೊಟ್ಟು. ಏನ್ರಿ ಇಟಿಯಲ್ಲಿ ನಿಮ್ ಜಗಳ ಅಟ್ಟೆ ತವ್ರ ಮನೆಗೆ ಹೋಗೋದು. ಹಂಗೆ ಮಾಡಕ್ ಹೋಗ್ಬೇಡ್ರಿ, ಗಂಡಗೆ ಅಂದ್ರೆ ಹಚ್ಕೋಬೇಕ್ರಿ. ಸುಮ್ಮನೆ ಮಂದಿ ಮಾತು ಕೇಳಂದ ಇದು ಮನಿನ ಹೇಳ್ತೀನಿ, ನಿಮ್ಮ ಚಾಡಿ ಮಾತು ಕೇಳಿದ್ರೆ ನೀವು ಗಂಡ ಹೆಂಡತಿ ಆಗ್ಲತ್ತೀರಿ, ಅತ್ತಿ ಸೊಸೆ ಆಗ್ಲತ್ತೀರಿ. ಇಲ್ಲಿ ಇವತ್ತು ಮಲ್ಲಮ್ಮಿಗಿಂದ ಇಟ್ಟು ಕಷ್ಟ ಬರ್ಲಕ್ಕಂದ ಇದು ಮಂದಿ ಮಾತು ಕೇಳೋದ್ರಿಂದನೇ ತೇಳ್ತೀರ. ಮಲ್ಲಮ್ಮ ಬೇಕಾದ್ರೆ ಸುಖದಾಗೆ ಇರ್ತಿದ್ಲು. ಅವೆಲ್ಲ ಇನ್ನಿಬ್ರು ಸ್ವಸ್ಥರ ಮಾತ ತನ್ನ ಮಕ್ಕಳ ಮಾತು ಕೇಳಿ ಮಲ್ಲಮ್ಮಿಗಿಂದ ಕಷ್ಟ ಕೊಡ್ಲಕತ್ತಾಳ. ಇನ್ನೊಬ್ರ ಮಾತು ಕೇಳಕ್ಕಂದ ಹೋಗ್ಬೇಡ್ರಿ. ನೋಡಕ್ಕೆ ಎಷ್ಟು ಚಂದ ಹೇಳ್ತಾಳ, ಚಿಂತಾಕ ಕಟ್ಕೊಂಡು ಚಿಪಾಟಿ ಬಳಿ ಬಾಕಿ ಚಿಂತಿಲೇನು ನಿನಗೆ ಒಂದೀಟ, ಚಿಂತಿಲೇನು ನಿನಗೆ ಒಂದೀಟ, ನಿನ್ನ ರಾಯ ಅಲ್ಲೊಬ್ಬಳ ನೋಡಿ ನಗ್ತಿದ್ದ ಅಂತಕೊಂಡು ಈಕೆ ಹೇಳಲು ಚಾಡಿ ಹೇಳಕ್ಕೆ. ಏನ್ರಿ ನಾವು ಇನ್ನೊಮ್ಮೆ ಯಾರು ನಮ್ಮ ಮುಂದೆ ಅಂದ್ರೆ ಚಾಡಿ ಹೇಳಕ್ಕೆ ಬರಬಾರ್ದು, ಹಂಗೆ ಉತ್ತರ ಕೊಡ್ಬೇಕು ನೀವು ಹೆಣ್ಮಕ್ಳು. ನೀವು ಹಂಗೆ ಮಾಡಂಗಿಲ್ಲ. ಅವ್ರು ಜರ ತಂಗಿ ಅಂದ ಕೂಡ ಕಿವಿ ಒಯ್ದು ಹಾಕಿ ಬಾಯಿಗೆ ಇಡ್ತಾರೆ, ಶಂಕ ಊದ್ದಾಗ ಊದ್ತಾವ. ಏನ್ರಿ ನಾವು ಕಿವಿ ಕೊಟ್ರೆ ಅವ್ರು ಅವ್ರಂದ ಹೇಳ್ತಾರಲ್ರಿ, ನಾವೇ ಕಿವಿ ಕೊಡ್ಲಿಲ್ಲ ಅಂತಂದ್ರ ಅವರೇ ಕೇಳಕ್ ಬರ್ತಾರ, ಹೌದಾ ಇಲ್ಲ? ನೋಡ್ರಿ ಎಷ್ಟು ಚಂದ ಉತ್ತರ ಕೊಡ್ತಾಳ ಈಕೆ. ಏನಂತಾಳ, ಚಿಂತಾಕ ಕಟ್ಟಿಕೊಂಡು ಚಿಪಾಟಿ ಬಳಿ ಹಾಕಿ ಚಿಂತಿಲೇನು ನಿನಗೆ ಒಂದೀಟ, ಚಿಂತಿಲೇನು ನಿನಗೆ ಒಂದೀಟ, ನಿನ್ನ ರಾಯ ಅಲ್ಲೊಬ್ಬಳ ನೋಡಿ ನಗುತ್ತಿದ್ದ ತಗೊಂಡು ಕೇಳಲು. ಏನ್ರಿ ಯಾವಾಗಿಂದ ಆಕೆ ಎಷ್ಟು ಚಂದ ಉತ್ತರ ಕೊಡ್ತಾಳೆ. ನಿಮ್ಮಂಗಿಂದ ಕೌದಿ ಹೊಚ್ಚುವ ಮಕ್ಕಳೆಲ್ಲ ಗಂಡನ ಜೋಡಿ ಜಗಳ ತೆಗಿಲಿಲ್ಲ. ಯಾವಾಗ ಏನ್ರಿ ಆಕೆ ಎಷ್ಟು ಚಂದ ಉತ್ತರ ಕೊಡ್ತಾಳ. ನಕ್ಕಾರೆ ನಗಲೇಳ ನಗಿ ಮುಗದ ಕ್ಯಾದಿ. ನೋಡ್ರಕ್ಕೆ ಏನಂತಾಳ, ನಕ್ಕಾರೆ ನಗಲೇಳ ನಗಿ ಮುಗದ ಕ್ಯಾದಿ, ನಾ ಮುಡಿದು ಬಿಟ್ಟ ಮಲ್ಲಿಗೆ, ನಾ ಮುಡಿದು ಬಿಟ್ಟ ಮಲ್ಲಿಗೆ ಅವಳೊಂದು ಗಳಿಗೆ ಮುಡಿಲೇಳ ಅಂದ. ಇಲ್ಲಿ ಜಗಳ ಬರ್ತಾವ್ರಿ. ಆಕೆ ಏನಂದ್ಲು, ಏನ್ರಿ ಆಕೆ ಏನಂತಾಳ, ನಿನ್ನ ಗಂಡ ಅಲ್ಲೊಬ್ಬಕ್ಕೆ ನೋಡಿ ನಗಲಾಕತ್ತಾನ ಹತ್ತುಕೊಂಡಂದು ಅಕ್ಕಿ ಹೇಳಿದ್ರ, ಈಕೇನಂತಾರ, ನಕ್ಕರೆ ನಗಲೇಳ ನಗಿ ಮುಗದ ಕ್ಯಾದೆಗೆ ನಾ ಮುಡಿದು ಬಿಟ್ಟ ಮಲ್ಲಿಗೆ ಯಾಕೆ ನಕ್ಕರ ನಗಲಕ್ಕ ನನ್ನ ಗಂಡ ಅಂದ ಏನ್ ನಿನ್ನಂಗೆ ಮಾರಿ ಉಪ್ಪಿಸ್ಕೊಂಡಿರಮನ? ನನ್ನ ಗಂಡ ಯಾವತ್ತು ನಕ್ಕೋತಿ ಅದಾನ, ಅವ ಯಾವತ್ತು ಕೂಡ ಏನ್ರಿ ನಗಿ ಮುಗದ ಕ್ಯಾದೆಗೆ ನಾ ಮುಡಿದು ಬಿಟ್ಟ ಮಲ್ಲಿಗೆ ಅವಳೊಂದು ಗಳಿಗೆ ಮುಡಿಲಿ ಹೇಳತ್ತುಕೊಂಡಂದ್ರ. ಅಂದ್ರ ಏನ್ರಿ ಆಕಿಗೆ ಆಸೆ ಆಗಿತ್ತು ಅಂತಂದ್ರ ನಾ ಆಲ್ರೆಡಿ ಅದನ್ನ ಮುಡ್ಕೊಂಡು ಬಿಟ್ಟೀನಿ, ಅವಳಿಗೂ ಕೂಡ ಆಸೆ ಆಗಿತ್ತು ಅಂತಂದ್ರ ಅವಳೊಂದು ಗಳಿಗೆ ಮುಡ್ಕೊಳ್ಳಿ ಎತ್ತುಕೊಂಡಂದು ಆಕಿ ಉತ್ತರ ಕೊಟ್ಲತ್ತ. ಇನ್ ಮತ್ತೊಮ್ಮೆ ಯಾರೇ ಇದಕ್ಕೆ ಹೇಳಕ್ ಬರ್ತಾರೆ, ಚಾಡಿ ಹೇಳಕ್ ಬರ್ತಾರೆ. ನಾವು ಹಂಗೆ ಮಾಡಲ್ಲ, ನಾವು ಹಂಗೆ ಮಾಡಂಗಿಲ್ಲ. ನಾವು ಏನ್ ಮಾಡ್ತೀವಿ, ಅವ್ರು ಹೇಳಿದ್ದೆಲ್ಲ ಕೇಳೋದು, ತಲೆಯಾಗ ತುಂಬಿಕೊಳ್ಳೋದು, ತುಂಬಿಕೊಂಡಂದ ಮನ್ಯಾಗ ಅಂದ ಕಿರಿಕಿರಿ. ಇದು ಅಲ್ಲ ಜೀವನ. ಪರಮಾತ್ಮನು ಕೂಡ ನಾರದರ ಮಾತು ಕೇಳಂದ ಬಂದಾನೆ. ಯಾವಾಗಂದ ಸರ್ವಮಂಗಳ ಅಂದ, ಓಹೋ ಪರಮಾತ್ಮ ಬಾ, ಇದು ನಾರದ ಮಾತು ಕೇಳಿ ಬಂದಲ್ಲ ತಿಳ್ಕೊಂಡು ಬಾ ಪರಮಾತ್ಮ ಒಳಗ್ ಬಾ, ನಾ ಹಂಗೆ ಬರಂಗಿಲ್ಲ ಅಂದ. ಮತ್ತೆ ಹ್ಯಾಂಗ ಬರ್ತಿದ್ಯ ಅಂದ್ಲು. ನಾರದ ಅಂದಂಗ ಇವನು ಅಂದ, ನಾ ನೀ ನಮಸ್ಕಾರ ಮಾಡ್ತೀನಿ ಅಂದ್ರೆ ಮಾತ್ರ ನಿನ್ನ ಮನ್ಯಾಗಿಂದ ಬರ್ತೀನಿ, ಇಲ್ಲಾರು ಬರಂಗಿಲ್ಲ. ಆಕಿ ಅಂದ್ಲು, ನಿನ್ನ ನಾರದಿಗೆ ಹೇಳಿದ್ದೆ ನಿನಗೆ ಹೇಳ್ಬೇಕಾಕದ, ಹೌದಲ್ಲ? ನಿನಗೇನು ಬಾತ್ ಕರೆದಿನ ಅಲ್ಲ, ನನ್ನನ್ನು ಸಾಮಾನ್ಯನ ಮಾಡಿದೆ ನೀನು? ಏನ್ರಿ ನಾ ಪರಮಾತ್ಮ ಬಂದಿನಿ, ಪರಮಾತ್ಮ ಹೌದು, ನೀ ಪರಮಾತ್ಮ ಇರಲಕ್ಕ ನನ್ನ ಪರಮಾತ್ಮ ಅಲ್ಲಿ ಒಳಗದ. ಏನ್ರಿ ನೀ ಪರಮಾತ್ಮ ಕರೆ, ನನ್ನ ಪರಮಾತ್ಮ ಅಲ್ಲಿ ಒಳಗದನ. ನೀನ್ ನಮಸ್ಕಾರ ಮಾಡು, ಪರಮಾತ್ಮ ನಮಸ್ಕಾರ ಮಾಡಂಗಿಲ್ಲ. ಆ ನಮಸ್ಕಾರ ಅಂತ ನನ್ನ ಗಂಡನಿಗೆ ಒಬ್ಬರಿಗೆ ಮಾತ್ರ ಅದು ಮೀಸಲಾಗಿಟ್ಟಿನ ಹೊರತಾಗಿ ನಾ ಎಂದ ಬೇರೆದವರಿಗೆ ಅಂದ ನಮಸ್ಕಾರ ಮಾಡಂಗಿಲ್ಲ. ಆ ನಮಸ್ಕಾರ ಬಿಟ್ಟು ಬೇಕಾದ ಕೇಳು ನಿನಗೆಂದು ಕೊಡ್ತೀನಿ, ಮನೆಗಿಂದ ರೊಕ್ಕ ಕೇಳು, ಬಂಗಾರ ಕೇಳು, ಏನು ಕೇಳ್ತಿ ಕೇಳು ಕೊಡ್ತೀನಿ. ಇವ ಅಂದ, ನನಗೆ ನಿನ್ನ ಮನೆಗಿಂದ ಬಂಗಾರ ಬೆಳೆ ಕೊಟ್ಟವನೇ ನಾನು, ಏನ್ರಿ ನೀ ನನಗೆ ಕುಡಿಬೇಕಾಗಿದ್ದೇನು, ನನಗೆ ನೀ ನಮಸ್ಕಾರ ಮಾಡಬೇಕು. ಪರಮಾತ್ಮ ನಮಸ್ಕಾರ ಮಾಡಂಗಿಲ್ಲ, ನೀ ಬೇಕಾದ ಕೇಳು ಕೊಡ್ತೀನಿ, ಆದ್ರ ನಮಸ್ಕಾರ ಮಾಡಂಗಿಲ್ಲ. ಹಂಗಂದ್ರೆ ತಿರುಗಿ ಹೋಗ್ತೀನಿ ಅಂದ. ಆಯ್ತು ಹೋಗತ್ತುಕೊಂಡದ ಈಕೆ ಒಳಗೆ ಬಂದು, ಆಕೆ ಒಳಗೆ ಬಾ ಅಲ್ಲಾರ್ದ ತಾನೇ ಬಂದಿವ ಪರಮಾತ್ಮ ಒಳಗೆ. ನೋಡು ಸರ್ವಮಂಗಳ ಹಠ ಮಾಡಬೇಡ ಬಾ, ಏನ್ರಿ ನಮಸ್ಕಾರ ಮಾಡ್ಬಾ, ನಮಸ್ಕಾರ ಮಾಡಬೇಡ. ಅವಾಗಿಂದ ಸರ್ವಮಂಗಳ ಅಂತಾಳೆ, ಪರಮಾತ್ಮ ನಿನಗೆ ಹೇಳಕತ್ತೀನಿ, ಆ ನಮಸ್ಕಾರ ನನ್ನ ಗಂಡನಿಗೆ ಒಬ್ಬನಿಗೆ ಮಾತ್ರ ಅದು ಮೀಸಲದೆ. ಏನ್ರಿ ಒಂದ್ ವೇಳೆ ನಮಸ್ಕಾರ ಬಿಟ್ಟು ನೀ ಬೇಕಾದ ಕೇಳು ನಾ ಕೊಡ್ತೀನಿ, ಅಟ್ಟಿ ಅಲ್ಲ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ತಗೋತಿ ಕೊಣ. ಇವ ಅಂದ, ಹಂಗಾದ್ರೆ ನಮಸ್ಕಾರ ಬಿಟ್ಟು ಬೇಕಾದ ಕೇಳಿದ್ರು ಕೊಡ್ತೀಯನು, ನೀ ಬೇಕಾದ ಕೇಳು ಕೊಡ್ತೀನಿ ಪರಮಾತ್ಮ, ನಾ ಹೇಳಿನ ನಿನಗ ನನ್ನ ಪ್ರಾಣವನ್ನು ಬೇಕಾದ್ರೂ ಕೊಡ್ತೀನಿ, ಆದ್ರೆ ನಮಸ್ಕಾರ ನಿನಗೆ ಕೊಡಲ್ಲ. ಅವಾಗ ಇವ ಪರಮಾತ್ಮ ಹಿಂಗ ನಿಂತ ಅಂದ್ರೆ ನಮಸ್ಕಾರ ಬಿಟ್ಟು ಬೇಕಾದ ಕೇಳಿದ್ರು ಕೊಡ್ತಿದ್ದೀನಿ, ಬೇಕಾದ ಕೇಳು ಪರಮಾತ್ಮ ಕೊಡ್ತೀನಿ, ಹಂಗಿತ್ತು ನಿನ್ನ ಗಂಡನ ರುಂಡ ಕತ್ತರಿಸ್ಕೊಡು ನನಗ ಅಂದ. ನೋಡ್ರಿ ಸರ್ವಮಂಗಳಿಗೆ ಏನಂತಾನ, ನಮಸ್ಕಾರ ಬಿಟ್ಟು ಬೇಕಾದ ಕೇಳಿದ್ರು ಕೊಡ್ತೀನಿ ಅಂತೀಯಲ್ಲ, ಹಂಗಿತ್ತು ಅಂದ್ರ ನಿನ್ನ ಗಂಡನ ರುಂಡ ಕತ್ತರಿಸ್ಕೊಡು ನನಗ. ಯಾವಾಗ ಈ ಮಾತಂದಾಗ ಅವಾಗ ಅಂದ ಸರ್ವಮಂಗಳ ಅಂತಾಳ, ನಿಂದ್ರಿ ಇಲ್ಲೇ ಅಂದ್ಲಕ್ಕಿ. ಪಡ್ಸಲಿಗೆ ನಿಂತಿದ್ದ ಏನ್ರಿ ಹಾಲ್ನಾಗಿಂದ ನಿಂತಿದ್ದ ಒಂದ್ 5 ನಿಮಿಷ ಅಂತ ನಿಂದ್ರು, ನನ್ನ ಗಂಡನ ಒಪ್ಪಿಗೆ ತೊಗೊಂಡು ಬರ್ತೀನಿ ಎತ್ತಿಕೊಂಡಂತ. ಯಾವಾಗಿಂದ ಗಂಡನ ಒಪ್ಪಿಗೆ ತೊಗೊಂಡ್ಬರ್ತೀನಿ ಎತ್ತಿಕೊಂಡಂದು ಒಳಗಿಂದ ಹೋದ್ಲು. ಹೋಗುದ್ರೊಳಗಿಂದ ಆ ಸರ್ವಮಂಗಳೆಯ ಗಂಡ ಧ್ಯಾನ ಮಾಡಕತ್ತಿದ್ದ. ಏನ್ರಿ ಧ್ಯಾನಕ್ಕಿಂತ ಕುಂತಾನ? ಯಾರು ಧ್ಯಾನ ಮಾಡಕತ್ತಾನ? ಇವೇನು ಹೊರಗೆ ಬಂದು ನಿಂತಾನ ಪರಮಾತ್ಮ, ಅವಂದೇ ಧ್ಯಾನ ಮಾಡಕತ್ತಾನ. ಯಾವಾಗಿಂದ ಧ್ಯಾನ ಮಾಡಕತ್ತಾನ, ಬಂದಂದ ಸರ್ವಮಂಗಳ ಉದ್ದಕ್ಕೆ ನಮಸ್ಕಾರ ಮಾಡೋದು. ಸ್ವಾಮಿ ಪರಮಾತ್ಮ ಬಂದಾನೆ ಹೊರಗ, ನಮಸ್ಕಾರ ಬಿಟ್ಟು ಬೇಕಾದ ಕೇಳು ಒತ್ತಿಕೊಂಡಂದಾಗ ನಿಮ್ಮ ರುಂಡಿ ಕೇಳಕತ್ತಾನ, ಹೆಂಗ್ ಮಾಡ್ಲಿ ಎತ್ತಿಕೊಂಡ. ನಿಮ್ಮ ರುಂಡಿ ಕೇಳಕತ್ತಾನ, ಹೆಂಗ್ ಮಾಡ್ಲಿ ನೋಡಿ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದೊಳಗೆ ವಿಷ ಬೆರೆಸಿದಂತೆ ಕಾಣ ರಾಮನಾಥ ತಗೊಂಡಂಗ. ಯಾವಾಗಿಂದ ಸರ್ವಮಂಗಳ ಗಂಡ ಅಂತಾನೆ, ಹುಚ್ಚಿ ನಿನ್ನ ಪತಿವ್ರತ ಧರ್ಮದ ಮುಂದ ಈ ರುಂಡೆನ ದೊಡ್ಡದಲ್ಲ, ಯಾವಾಗ ನನ್ನ ರುಂಡ ಕೇಳಕತ್ತಾನಂದ ಕೊಟ್ಟು ಬಿಡು ಹೊತ್ತಿಕೊಂಡ. ನೋಡಿ, ನಿನ್ನ ಪತಿವ್ರತ ಧರ್ಮದ ಮುಂದೆ ಈ ರುಂಡ ದೊಡ್ಡದಲ್ಲ, ಯಾವಾಗ ನಮಸ್ಕಾರ ಬಿಟ್ಟು ಬೇಕಾದ ಕೇಳುವಂದಾಗ ನನ್ನ ರುಂಡ್ ಕೇಳಕತ್ತನಲ್ಲ, ಆಯ್ತು ನನ್ನ ರುಂಡು ಕೊಟ್ಟು ಬಿಡು ಹೊತ್ತಿಕೊಂಡಂದ. ಯಾವಾಗಿಂದ ಗಂಡನ ಒಪ್ಪಿಗೆ ಸಿಕ್ತು, ಗಂಡನ ಹೊರಗೆ ಬಂದ. ಏನ್ರಿ, ಒಂದ್ ಕಡೆಗೆ ಅಂದ್ರೆ ಶಿವ ನಿಂತಾನ, ಒಂದ್ ಕಡೆಗೆ ಅಂದ್ರೆ ಗಂಡ ನಿಂತಾನ, ಮಧ್ಯದೊಳಗೆ ತಲವಾರು ಹಿಡ್ಕೊಂಡು ಯಾರು ನಿಂತಾರ? ಸರ್ವಮಂಗಳ ನಿಂತಾಳೆ. ಪರಮಾತ್ಮ ಅಂದ್ಲು, ಏನು ಅಂದ, ಹೆಂಗ ನಮಸ್ಕಾರ ಬಿಟ್ಟು ಬೇಕಾದ ಕೇಳುವ ತಿಳ್ಕೊಂಡ್ರ ನನ್ನ ಗಂಡನ ರುಂಡ ನೀ ಏನ್ ಕೇಳಕತ್ತಿಯಲ್ಲ, ನನ್ನ ಗಂಡನ ರುಂಡ ಕತ್ತರಿಸಿ ಕೊಡ್ತೀನಿ, ಆದ್ರೆ ನಂದೊಂದು ಕಂಡೀಷನ್ ಅದ. ಏನ್ ಕಂಡೀಷನ್? ನನ್ನ ಗಂಡನ ರುಂಡ ಅಂತಕ್ಕಂಥ ಕತ್ತರಿಸಿ ನಿನ್ನ ಕೈಯಾಗಿಂದ ಒಗಿತೀನಿ, ಅಪ್ಪಿ ತಪ್ಪಿ ನನ್ನ ಗಂಡನ ರುಂಡ ಏನಾದ್ರೂ ಕೈ ಜಾರಿ ಕೆಳಗೆ ಬಿದ್ರ ನಿನ್ನ ರುಂಡ ಕಡಿತೀನಿ, ಎಚ್ಚರದಾಗಿರುವಂದು. ಏನ್ರಿ ಸರ್ವಮಂಗಳ ಹೇಳ್ತಾಳ, ಯಾರಿಗೆ? ಪರಮಾತ್ಮನಿಗೆ ಹೇಳ್ತಾಳ. ಅದು ಮೊದಲೇ ಬೋಳ ಬೋಳ ಶಂಕರವ. ಏನ್ರಿ ಅವ ಅಂದ, ಅದೇನ್ ದೊಡ್ಡಗದ ಒಗಿ ಅಂದ. ಆ ಯಾವಾಗಿಂದ ಅದೇನ್ ದೊಡ್ಡಗದ ಒಗಿ ಎತ್ತಿಕೊಂಡಂದಾಗ ಆಯ್ತು ತಗೋ ಎತ್ತಿಕೊಂಡಂದು ಹೋಗಿ ಗಂಡನ ತಲೆ ಮೇಲೆ ಇರ್ತಕ್ಕಂಥ ಜಡಿ ಹಿಡ್ದಾಳೆ. ಯಾವಾಗಿಂದ ಹಿಂಗೆ ತಲವಾರ ಅಂತಕ್ಕಂಥ ಮೇಲೆ ಇಟ್ಟಾಳ, ಪರಮಾತ್ಮ ಒಗಿತಿ ನೋಡ ತಗೋ ಎತ್ತಿಕೊಂಡಂದು. ಯಾವಾಗಿಂದ ಗಂಡನ ರುಂಡಿಗೆ ಒಂದ್ ಏಟಂದು ಹೊಡೆದು ಆ ರುಂಡ ಕತ್ತರಿಸ್ತು, ಪರಮಾತ್ಮನ ಕೈಯಾಗಂದ ಒಗದು. ಪರಮಾತ್ಮ ಅದನ್ನ ಹಿಡ್ಕೊಂಡ. ಯಾವಾಗ ಈ ಕಡೆ ಪರಮಾತ್ಮನ ಕೈಯಾಗ ಒಂದು ರುಂಡ ಸಿಕ್ತು, ಈ ಕಡೆಯಿಂದ ಮತ್ತೆ ಸರ್ವಮಂಗಳ ಗಂಡನ ರುಂಡ ಮತ್ತೊಂದು ಬೆಳೆದಿತ್ತು. ಮತ್ತು ತಲೆ ಮ್ಯಾಗಿನ ಕೂದಲ ಹಿಡಿತಾಳೆ, ರುಂಡವನ್ನು ಕತ್ತರಿಸ್ತಾಳೆ, ಪರಮಾತ್ಮನ ಕೈಯಾಗಂದ ಒಗಿತಾಳೆ. ಎಷ್ಟು? 32 ರುಂಡಗಳನ್ನ ಕತ್ತರಿಸಿ ಅಂದ ಪರಮಾತ್ಮ ಕೈಯಾಗಂದ ಒಗದು. ಏನ್ರಿ, 32 ರುಂಡಗಳನ್ನ ಕತ್ತರಿಸಿ ಅಂದ ಪರಮಾತ್ಮನ ಕೈಯಾಗಿಂದ ಒಗದು. ಅವಾಗಿಂದ ಪರಮಾತ್ಮನ ಸಾಕಿನ ಸಾಕು, ಯಾಕೆ ಇದ್ರಾಗ ಅಪ್ಪಿ ತಪ್ಪಿ ಒಂದು ರುಂಡ ಕೈ ಕೆಳಗೆ ಜಾರಿ ಬಿದ್ರು ಇದು ನನ್ನ ರುಂಡ ಕಡಿತದಲ್ಲ. ಏನ್ರಿ, ಅವನಿಗೂ ಅಂಜಿಕೆನೆ, ದೇವ್ರುಗಳಿಗೆ ಅಂಜ, ದೇವರಿಗೆ ಅನ್ಸೋರು ನಾವು. ಏನ್ರಿ, ಅವನು ಅಂಜದ, ಸಾಕಿನ ಸರ್ವಮಂಗಳ ಸಾಕಿನ ಸಾಕು ಸಾಕು ಹತ್ತುಕೊಂಡದು, ಇನ್ನ ಎಷ್ಟು ರುಂಡು ಬೇಕು ಹೇಳ ಪರಮಾತ್ಮ ಅಂದ. ಇಲ್ಲ ಸಾಕಿನ ಸಾಕು ಸಾಕು ಹತ್ತುಕೊಂಡಂದು ಯಾವಾಗ ಅಂದುಕೊಳ್ಳೋಣ, ಅವೆಲ್ಲ ರುಂಡುಗಳಿಗೆ ಒಂದೊಂದು ಒಂದೊಂದು ಗಂಟಾಕಿ ಕೊರಳಾಗಿ ಅಂದ ಮಾಲಿ ಮಾಡ್ಕೊಂಡು ಕೊರಳಾಗ ಹಾಕೊಂಡ. ಅವಾಗಿಂದ ಸರ್ವಮಂಗಳ ಉದ್ದಕ್ಕೆ ನಮಸ್ಕಾರ ಮಾಡಲು. ಪರಮಾತ್ಮ ಅಂದ, ಸರ್ವಮಂಗಳೇ ಈಗ ನನಗೆ ನಮಸ್ಕಾರ ಮಾಡ್ದಲ್ಲ ನೀನು? ಆಕೆ ಅಂದ, ಹುಚ್ಚು ಪರಮಾತ್ಮ, ನಾ ಮಾಡಿದ ನಮಸ್ಕಾರ ನಿನಗಲ್ಲ, ನಿನ್ನ ಕೊರಳಾಗಿರ್ತಾನೆ ನನ್ನ ಗಂಡನ ರುಂಡಗಳಿಗೆ ನಮಸ್ಕಾರ ಮಾಡಿನ ಹೊರತಾಗಿ ನಿನಗಲ್ಲ ಹತ್ತುಕೊಂಡು ಹೇಳ್ತಾನೆ. ಏನ್ರಿ, ನೋಡಾಕೆ ಆಕೆ ಈ ಗಂಡನ ಮೇಲೆ ಎಷ್ಟು ಪ್ರೀತಿ ಇರ್ಬೇಕು, ಎಷ್ಟು ಭಕ್ತಿ ಇರ್ಬೇಕು, ಅವರಿಬ್ರು ಮನಸ್ಸು ಎಷ್ಟು ಚಂದ ಇರ್ಬೇಕು. ನೀವು ಮನೆಗೆ ಹೋಗಿ ಅಂದ ರೀ ಕೊಟ್ಟಿರತ್ತೆ ನಡ್ತಿ ಕೊಡು ಇಳಿಗೆ ತೊಗೊಂಡು ಇವು ಚಿಗೇರ್ ಉಂಡ ಇವ ಚಂತನ ಗುಡ್ಡಕತ್ತಿಂದ್ರ ಉಂಡ ಇವ್ ಹೆಂಗೆ ಚಿಗಿತಾವ ಹೇಳ್ರಿ. ಸುಮ್ ನೋಡೋಣ, ಮುತ್ಯಾರ ಹೇಳ್ಯಾರ ಸುಮ್ ಟ್ರೈ ರೀ, ಒಂದಿಟ್ಟು ಟ್ರೈ ಮಾಡೋಣ. ಈ ಹೊಳ್ಳಿ ಬರಾರ ಉಂಡ ಅಲ್ಲಿ. ಹಂಗೆ ಯಾರು ಮಾಡಕ್ ಹೋಗ್ಬೇಡ್ರಿ. ಅವ್ರು ಹಿಂದೆ ಹಂಗಿದ್ರು ಹಂಗ ಅದು ಈಗ ನಾವು ಹಿಂಗಿದೀವಿ, ಹಿಂಗೆ ನಡೆದದ ಆಟೆ ಏತಿಲ್ಲ. ಅವಾಗ ಅವರು ಸುದ್ದಿದ್ರು, ಇವರು ಸುದ್ದಿದ್ರು. ಈಗ ಅವರು ಸುದ್ದಿಲ್ಲ, ನೀವು ಸುದ್ದಿಲ್ಲ, ಹೌದಲ್ರಿ? ಮತ್ತು ಅವರು ಸುದ್ದಿದ್ರೆ ನೀವು ನಾ ಮೊನ್ನೆ ಹೇಳಿದ್ನಲ್ಲ, ಯಾರೋ ಹೋಗ್ಬೇಕಂದು, ಯಪ್ಪ ಅದ್ರದ್ದೇನು ಪಾದ ತೊಳ್ಕೊಂಡು ಕುಡಿತಪ್ಪ ನನಗೆ ಅನ್ನಕತ್ತ ಪಾದ ಪೂಜೆ ಮಾ ಗಂಡನ ಪಾದ ಆ ಬಾ ಬಾ ಅವನ್ ಹೆಂಗೆ ತೊಳ್ಕೊಂಡು ಕುಡಿಯತ್ತೀಯಪ್ಪ, ಚಂತನ ನೋಡಿದ್ರೆ ಬಾರ್ನಾಗೆ ಇರ್ತದ. ಕುಡಿತಂದ್ರೆ ಹೋಗಿ ದಾಬಾದಾಗ ಇರ್ತದ, ಅದ್ರ ಪಾದ ಏನು ಸುದ್ದಾವ, ಹೆಂಗೆ ತೊಳ್ಕೊಂಡು ಕುಡಿಲಿ ಬ್ಯಾಡೇ ಯವ್ವ ಅಂದೆ. ಅವತ್ತಿನ ದಿನಮಾನದೊಳಗ ಏನ್ರಿ ಗಂಡನೂ ಧರ್ಮವಂತನೇ ಇರ್ತಿದ್ದ, ಹೆಂಡತಿನೂ ಕೂಡ ಧರ್ಮವಂತಳಾಗಿರ್ತಿದ್ಲು. ಅವ್ರ ಈರ್ವರ ಮನಸ್ಸಂತಕ್ಕಂಥ ಒಂದಾಗಿರ್ತಿತ್ತು. ಅಂದಾಗನೇ ಭಗವಂತ ಅವರಿಗೆ ಅಂದ ಬೇಗನೆ ಭೇಟಿ ಹಾಕಿದ್ದ. ಇವತ್ತ ನಮ್ಮ ಮನಸ್ಸುಗಳಿಂದ ಏನ್ರಿ ಇವೆಲ್ಲ ಮತ್ತೊಬ್ರು ಮಾತು ಕೇಳೋದ್ರಿಂದ ಇನ್ನೊಬ್ಬರ ನುಡಿಗಳ.